ತಗೊಳ್ಳಿ, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ, ಚೇಂಜ್ ಇದೆ ಕೊಡ್ತೀನಿ. ಇದು ತಗೊಳ್ಳಿ, ಏಳು ರೂಪಾಯಿ ಇದೆ, ಇಪ್ಪತ್ತೇಳಿದೆ, ಸರಿಯಾಗಿದೆ. ಹಾಂ, ನಾ B M T C conductor ಆದರೂ ಕೂಡ ಟ್ಯಾಕ್ಸಿ ಮೀಟರ್ ಬಗ್ಗೆ ಗೊತ್ತು ನನಗೆ. ನಮಸ್ಕಾರ.
ಸದಾ ಇವತ್ತು ಬೇಗ ಬಂದ್ರಿ?
ಹಾಂ, ಬೇಗನೆ ಬಂದೆ, ಮಗಳು ನಿಶ್ಚಿತಾರ್ಥ ಇದೆ ಅಲ್ವಾ, ಅದಕ್ಕೆ.
ಹೌದು ಹೌದು,
ಏ, ನಿಶ್ಚಿತಾರ್ಥ ನಾಳೆ ಅಲ್ಲ?
ಹಾಂ, ನಿಶ್ಚಿತಾರ್ಥ ನಾಳೆನೇ ಇದೆ. ಮಗಳಿಗೆ ಒಟ್ಟಿನಲ್ಲಿ ಒಳ್ಳೆ ಮನೆ ಸಿಕ್ಕಿದೆ, ಪೂನಾ ಕಡೆ ಸಂಬಂಧ.
ವಾ ವಾ,
ನಿಮ್ಮನ್ನೂ ಎಲ್ಲ ಕರಿಬೇಕು.
ಆಯ್ತು. ಸರಿತಾ ಮನೆಗೆ ಬಂದು ಹೋದ್ಲು.
ಬಂದು ಹೋದ್ಲಾ? ವಾ ವಾ ವಾ, ಎಲ್ಲ ಸಿದ್ಧಿವಿನಾಯಕ ಕೃಪೆ ಮಾವ.
ಎಲ್ಲ ಒಳ್ಳೇದೇ ಆಗುತ್ತೆ ನೋಡು.
ಓ ಒಳ್ಳೇದಲ್ಲ, ಬೆಸ್ಟ್ ಆಗುತ್ತೆ, ಬೆಸ್ಟು ಅವರಪ್ಪ ಹೇಳಿದಾನೆ.
ಆ
<laughs> ಏನು ಮಾವ, ನಾವು ಹೋಗಿ ಬರ್ಲಾ? ಮನೇಲಿ ಕಾಯ್ತಾ ಇರ್ತಾರೆ, ಇನ್ನೂ ಕೆಲಸ ತುಂಬ ಇದೆ.
ಮತ್ತಿನ್ನೊಂದು ಏನಾದ್ರು ಬೇಕಿದ್ರೆ ನನಗೆ ಹೇಳು. ಆ
ಓ, ನಿಮ್ಮನ್ನು ಬಿಟ್ಟರೆ ನನ್ಗೆ ಯಾರಿದ್ದಾರೆ?
ಆ ಹೋಗಿದ್ ಬಾ ಹೋಗಿದ್.
ನಮಸ್ಕಾರ, ಬರ್ತೀನಿ.
ಆ ಬನ್ನಿ ಬನ್ನಿ ಬನ್ನಿ.
ಹಾಂ, ನಮ್ಮವನು ಹೆಸರು ನಂಗೆ ಇದ್ದಾನೆ, ಸದಾನಂದ.
ಹಾ, ಹೌದಾ?
ಮುಖದಲ್ಲಿ ಯಾವತ್ತು ನಗುನೇ ಇರುತ್ತೆ.
ಅತ್ಗೆ, ನೀವು ಒಂದಿನ ಮುಂಚೆನೇ ಧಾರವಾಡಿಂದ ಬಂದಿದ್ದು ಒಳ್ಳೇದೇ ಆಯ್ತು. ನನ್ನೊಬ್ಳಿಗೆ ಇಷ್ಟೆಲ್ಲ ಕೆಲ್ಸ ಆಗ್ತಿತ್ತಾ? ಮನೇಲಿ ಯಾರಾದ್ರೂ ಇದ್ರೆ ಎಲ್ಲ ಕೆಲ್ಸ ಬೇಗನೆ ಮುಗ್ದೋಗುತ್ತೆ ಅಲ್ವಾ?
ಹೌದು ಸರಿತಾ, ನನ್ ಮನಸ್ಸಿನ ಮಾತೇ ಹೇಳ್ದೆ. ರಿದ್ದಿ ನಿಶ್ಚಿತಾರ್ಥ ಇದೆ ಅಂತ ಗೊತ್ತಾದ್ಮೇಲೆ ಮನೇಲಿ ಎಲ್ಲ ಕೆಲ್ಸ ಬಿಟ್ಟು ಬೇಗನೆ ಬಂದ್ಬಿಟ್ಟೆ. ನಾಲ್ಕು ದಿನ ಇನ್ಯಾರು ಫೋನ್ ಮಾಡೋದೇ ಇಲ್ಲ. ಇನ್ನು ರಿದ್ದಿ ಮದ್ವೆ ಆದಂಗೆನೆ.
<laughs>
ಅವಳ ಮದುವೆ ಇನ್ನೂ ತಡವಾಗಿದೆ, ಮೊದಲು ಅವಳು ನಿಶ್ಚಿತಾರ್ಥ ಆಗಲಿ.
ಯಾಕಿಷ್ಟ್ ಲೇಟ್ ಆಯ್ತು? ಇವತ್ತು ಹಾಫ್ ಡೇ ತಗೊಂಡ್ರಿ ಅಲ್ವಾ ನೀವು? ಹ್ಮ್, ಗೊತ್ತು ನನ್ಗೆ. ನಿಮ್ ಡಿಪೋದಲ್ಲಿ ಟ್ರಾಫಿಕ್ ಇತ್ತಲ್ವಾ?
ಎಲ್ಲ ಗೊತ್ತು ನಿನಗೆ, ಮತ್ತೇನು ಹೇಳಲಿ?
ಏನೂ ಹೇಳ್ಬೇಡಿ, ಕೂತ್ಕೊಳ್ಳಿ, ನೀರ್ ತಗೊಂಡ್ ಬರ್ತೀನಿ.
ಸರಿತಾ, ನೀರ್ ಬೇಡ, ಚಹಾ ತಗೊಂಡ್ ಬಾ, ಬಹಳ ದೂರದಿಂದ ಬಂದಿದ್ದಾರೆ.
ಒಂದು ನಿಮಿಷ ನಿಲ್ಲು, ಅದೆಲ್ಲ ಬೇಡ. ನೋಡು ನಾನೇನು ತಂದಿದ್ದೀನಿ,
ಅರರರೆ, ಏನಿದು?
ಮುಕುಟ. ಎಲ್ಲ ಸಿದ್ಧಿವಿನಾಯಕನ ಸಲುವಾಗಿ. ಈಗ ನಮ್ಮ ಮನೇಲಿ ಶುಭ ಕಾರ್ಯ ಇದ್ದರೆ ನಾವೆಲ್ಲರೂ ಆಭರಣ ತಗೋತೀವಲ್ವಾ? ಆದರೆ ಅವನ ಬಗ್ಗೆನೂ ಯೋಚನೆ ಮಾಡಬೇಕಲ್ವಾ?
ವಿಘ್ನೇಶ್ವರ, ನಿಮ್ಮ ಕೃಪೆಯಿಂದ ಇವತ್ತಿನವರೆಗೆ ಎಲ್ಲ ಒಳ್ಳೆಯದಾಗಿದೆ. ಇವತ್ತು ರಿದ್ದಿ ಮದುವೆನೂ ನಿಶ್ಚಯ ಆಯಿತು. ಯಾವುದೇ ವಿಘ್ನ ಇಲ್ಲದೆ ಕಾರ್ಯ ನೆರವೇರಲಿ, ಇದೊಂದೇ ಬೇಡಿಕೆ. ಗಣಪತಿ ಬಪ್ಪ
ಮೋರ್ಯಾ!
ಮೋರ್ಯಾ. ಸದಾ, ಮುಕುಟ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾನ್ ತುಂಬಾ ವರ್ಷಗಳಿಂದ ವಿಘ್ನೇಶ್ವರನಲ್ಲಿ ನಿನ್ ಭಕ್ತಿಯನ್ ನೋಡಿದೀನಿ. ನಿನ್ ಮೊದಲನೇ ಮಗಳ ಹೆಸರನ್ನ ಸಿದ್ಧಿ ಅಂತ ಇಟ್ಟಿದ್ಯಲ್ಲ, ಅವಾಗ್ಲೇ ನಾನು ನಿನ್ ಭಕ್ತಿಗ್ ಮೆಚ್ದೆ.
ಅಕ್ಕ, ಆ ವಿಘ್ನೇಶ್ವರ ನನಗೆ ಯಾವಾಗಲೂ ಯಾವುದಕ್ಕೂ ಕಡಿಮೆ ಮಾಡಿಲ್ಲ. ನನ್ನ ಬಸ್ ಕಂಡಕ್ಟರ್ ವೃತ್ತಿಲಿ ಟಿಕೆಟ್ ಹರಿವಾಗಲೂ ನನಗೇನೂ ತೊಂದರೆ ಆಗಿಲ್ಲ. ಹಾಗೆ ನಾನು ಆ ವಿಘ್ನೇಶ್ವರನ ಭಕ್ತಿನ ಯಾವತ್ತೂ ಮರ್ತಿಲ್ಲ.
ಹೌದಪ್ಪ, ಇವ್ರ ಆಶೀರ್ವಾದ ಇದ್ದೇ ಇದೆ. ಹಾಗಂತಲೇ ಎಲ್ಲ ಒಳ್ಳೇದಾಗ್ತಿದೆ ಅಲ್ವಾ?
ಅಕ್ಕ, ನನ್ನಿಬ್ಬರು ಮಕ್ಕಳ ಜೀವನ ಒಳ್ಳೆಯದಾಗಿದೆ. ನಿನಗೆ ಕಿರೀಟ ಮಾಡಿಸ್ಕೊಡ್ತೀನಿ ಅಂತ ಹಾರಿಸ್ಕೊಂಡಿದ್ದೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ದುಡ್ಡನ್ನು ಕೂಡಿಸಿದ್ದೆ. ನೀವೇ ನೋಡಿ, ಇವತ್ತಿನ ದಿವಸ ಅವರ ಅದೃಷ್ಟ ಎಷ್ಟು ಬದಲಾಯಿತು.
ಸದಾ ಸದಾ
ನೋಡಿ,
ಯಾವುದೇ ಕೆಟ್ಟ ವಿಚಾರನೂ ಯೋಚಿಸ್ಬೇಡ. ಅರೆ, ಅವಸರದಲ್ಲಿ ಮುಕುಟ ಸರಿಯಾಗಿ ಕುಳಿತಿರ್ಲಿಲ್ಲ, ಅದಕ್ಕೋಸ್ಕರನೇ ಅದು ಕೆಳಗ್ ಬಿತ್ತು. ನೋಡು, ಅಪಶಕನ ಅಂತ ಏನೂ ಇಲ್ಲ.
ಜನ್ರು ಹೇಳೋದು ಸರಿಯಾಗೇ ಇದೆ. ದೇವ್ರು ನಮ್ ಭಕ್ತಿ ಎಷ್ಟಿದೆ ನೋಡ್ತಿರ್ತಾರೆ.
ನೋಡು, ಮಗಳು ಬರೋ ವೇಳೆ ಆಯ್ತು. ಅವಳ ಮುಂದೆ ಈ ಯಾವ ವಿಚಾರನೂ ಮಾತಾಡ್ಬೇಡ.
ಅತ್ತೆ,
<laughs> ರಿದ್ದಿ, ಹೇಗಿದ್ಯಾ ಮಗಳೇ?
ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಇರಿ, ಬರ್ತೀನಿ.
ಆಯ್ತು.
ಏ ಅಮ್ಮ ನೋಡಮ್ಮ. ಏ ಅಕ್ಕ, ನಿನ್ ಬ್ಯಾಗ್ಗಳು ಈಗ್ಲಾದ್ರೂ ತಗೋ. ಅಂಗಡಿಯಿಂದ ಇಲ್ಲಿವರೆಗೆ ನಾನೇ ಎತ್ಕೊಂಡ್ ಬಂದಿದ್ದೀನಿ. ಇದಕ್ಕೋಸ್ಕರ ನೀ ನಂಗೆ ಗಿಫ್ಟ್ ಕೂಡ ಕೊಡ್ತೀಯಾ ಅಂತ ಪ್ರಾಮಿಸ್ ಮಾಡಿದ್ಯಲ್ಲ?
ಓ, ನಿನಗ್ ಗಿಫ್ಟ್ ಬೇಕಲ್ಲ, ಇರು ಕೊಡ್ತೀನಿ, ತಗೋ.
ಹಾ.
ಅಯ್ಯೋ ಅಯ್ಯ,
ಅಕ್ಕ ಇಷ್ಟು ಜೋರಾಗಿ ಹೊಡ್ತು. ಅಮ್ಮ, ಅಕ್ಕ ಹೊಡೆದ್ಲು.
ಅರೆ ನಿಮ್ಮಿಬ್ರದು ಇದೇ ಆಗೋಯ್ತು, ಬಂದ್ ಕೂಡ್ಲೆ ಶುರು. ರಿದ್ದಿ,
ನಿನ್ ಮದ್ವೆ ಆಗ್ತಿದೆ, ನೀನೇನ್ ಪುಟ್ಟ ಹುಡ್ಗಿನಾ? ಸ್ವಲ್ಪ ಜವಾಬ್ದಾರಿಯಿಂದ ಇರೋದ್ ಕಲ್ತ್ಕೋ.
ರಿದ್ದಿ, ಎಲ್ಲ ಶಾಪಿಂಗ್ ಆಯ್ತಾ?
ಹಾ ಆಯ್ತು ಅತ್ತೆ.
ಅತ್ತೆ ಎಲ್ಲ ಆಯ್ತು, ಒಡವೆ ಬಿಟ್ಟು.
ಮತ್ತೆ ರಿದ್ದಿ ಒಡವೆ ಯಾರು ತಗೊಂಡ್ ಬರೋರು?
ಅಯ್ಯೋ ಅತ್ಗೆ, ನಾಳೆ ಬೆಳಗ್ಗೆ ಸಿದ್ದಿ ಕಲ್ಯಾಣದಿಂದ ತಗೊಂಡ್ ಬರ್ತಾಳೆ.
ಹೌದಲ್ಲ, ನಾ ಮರ್ತೇ ಬಿಟ್ಟಿದ್ದೆ. ಸಾಮಾನ್ಯವಾಗಿ ನಿಮ್ ಒಡವೆನೆಲ್ಲ ಯಾವಾಗ್ಲೂ ಆ ಚಿನ್ನದ ಅಂಗಡಿಲೇ ಇಡಿಸ್ತಿದ್ರಿ ಅಲ್ವಾ?
ಏನು ಹೇಳ್ತಾ ಇದೀಯ ಅಕ್ಕ? ಇಷ್ಟು ದಿವಸ ನಾವು ಕಲ್ಯಾಣದಲ್ಲಿದ್ವಿ, ನಮ್ಗೆ ಅಲ್ಲಿ ನಂಬಿಕೆಸ್ತ ಸೇಟು ಇದ್ದಾನೆ, ನಾವೆಲ್ಲ ಚಿನ್ನ ಅವನ ಹತ್ರನೇ ತಗೋತಾ ಇದ್ವಿ. ಈಗ ಕೆಲಸಕ್ಕೋಸ್ಕರ ಬೆಂಗಳೂರಿಗೆ ಬಂದಿದ್ದೀವಿ. ಹಾಗನ್ಬಿಟ್ಟು ಹಳೆ ಸಂಬಂಧಗಳನ್ನೆಲ್ಲ ಮರೆಯೋಕ್ಕಾಗತ್ತಾ?
ಅದು ಅಲ್ದೆ ನಮ್ ಸಿದ್ದಿ ಗಂಡನ್ ಮನೆ ಕೂಡ ಕಲ್ಯಾಣದಲ್ಲೇ ಇದೆ, ಬರ್ಬೇಕಾದ್ರೆ ತರ್ತಾಳೆ. ಮಗಳಿಗ್ ತಾನೇ ಹೇಳೋದು, ಹೊರಗ್ನೋರ್ಗಲ್ವಲ್ಲ.
ಈ ಮಾತಂತೂ ನಿಜಾನೇ ಹೇಳಿದೀರಾ. ಆದ್ರೆ ಸರಿತಾ, ರಿದ್ದಿ ನಿಶ್ಚಿತಾರ್ಥ ಇದೆ, ಸಿದ್ದಿ ಎರಡು ದಿನ ಮುಂಚೆ ಬರ್ಬಾರ್ದೆ?
ಅಯ್ಯೋ ಅತ್ತೆ, ಅಲ್ಲಿ ಲಲಿತಾ ಪವಾರ್ ಅವಳಿಗೆ ಕಳ್ಸಿದ್ರೆ ತಾನೇ ಅವಳು ಬರೋದು.
ನೀನ್ ಸುಮ್ನಿರೋ ಕತ್ತೆ, ಏನೇನೋ ಹೇಳ್ಬೇಡ.
ಅಮ್ಮ, ಅವರು ಅಕ್ಕನ್ನ ಸರಿಯಾದ ಸಮಯಕ್ಕೆ ಕಳಿಸ್ತಾರಲ್ವಾ?
ಹೌದಮ್ಮ, ಕಳಿಸ್ತಾರೆ. ಅತ್ಗೆ, ಅವ್ರತ್ತೆ ಆರೋಗ್ಯ ಸರಿಯಾಗಿಲ್ಲ, ಅವಳನ್ ಹೇಗ್ ಕಳಿಸ್ತಾರೆ?
ಸರಿತಾ, ಸಿದ್ದಿ ಅತ್ತೆ ಎಷ್ಟೇ ಸ್ಟ್ರಿಕ್ಟ್ ಇದ್ರೂ ಕೂಡ ಅವಳ ಮುಂದಿನ ಜೀವನ ತುಂಬಾ ಚೆನ್ನಾಗಿರುತ್ತೆ. ನೋಡ್ಕೋಬೇಕಾದ್ರೆ ಸುಖ ಸಂತೋಷದ ಹೊಳೆ ಅವ್ರ ಮನೇಲಿ ಹರಿಯುತ್ತೆ ಖಂಡಿತ.